ಗುರುವೇ ಸರ್ವಲೋಕಾನಾಂ ಭೇಷಜೇನ ಭವರೋಗಿಣಾಂ ನಿಧಯೇನ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ಏನಾರಾಧ್ಯ ಗುರುವರ್ಯ ಜಗದ್ಗುರು ಸಿದ್ಧಾರೂಢ ಅಪ್ಪಂಗಳವರನ್ನು ಹೊನ್ಮಂದಿರದಲ್ಲಿ ಸ್ಮರಣೆ ಮಾಡಿ ತತ್ಸ್ವರೂಪರು ನಿರಾಭಾರಿ ಸದ್ಗುರು ಅಪ್ಪಂಗಳವರ ಶ್ರೀಚರಣವನ್ನು ಸ್ಮರಿಸಿ ಮುಳಸಾವಳಿಗೆಯ ಗ್ರಾಮದಲ್ಲಿ ಆಧ್ಯಾತ್ಮಿಕ ಪ್ರವಚನದ ರೂವಾರಿಗಳು ಸದ್ಗುರುಗಳ ತತ್ಸ್ವರೂಪಿಗಳಾಗಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಮೃತಾನಂದ ಅಪ್ಪಂಗಳವರ ಪವಿತ್ರ ಶ್ರೀಚರಣಕ್ಕೂ ಭಕ್ತಿಯಿಂದ ಹಣೆಮಣಿದು ಈ ನಿಮ್ಮೂರ ಮಠದ ಪರಮಪೂಜ್ಯರು ಸರಳ ಸೌಜನ್ಯ ಮೂರ್ತಿಗಳಾಗಿರುವ ಪರಮಪೂಜ್ಯ ದಯಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ವಂದಿಸಿ, ನಮ್ಮ ಚಿಂಚೋಳಿ ಅಪ್ಪಗಳವರ ಶ್ರೀಚರಣಕ್ಕೂ ವಂದಿಸಿ, ಮಹಾರಾಜರಿಗೂ ಬಸವಲಿಂಗಪ್ಪಂಗಳವರಿಗೂ ಉಭಯ ಸಾಧಕರಲ್ಲಿಯೂ ಶರಣೆಂದು ತಮ್ಮೆಲ್ಲರಿಗೂ ನನ್ನಂತ ಶರಣು ಶರಣಾರ್ಥಿಗಳು. ಇಲ್ಲಿಯ ಪರ್ಯಂತರವಾಗಿ ಎಲ್ಲ ಪೂಜ್ಯರು ನಿಮಗೆ ಉಪದೇಶಾಮೃತವನ್ನು ನೀಡಿದರು. ಹದಿಮೂರು ದಿವಸ ಪರ್ಯಂತರವಾಗಿ ನಾ ದಿವಸ ಲೈವ್ ನೋಡ್ತಿದ್ದೆ ಎಲ್ಲಿದ್ದರು. ಬಹಳ ಸುಂದರವಾದಂಥ ಕಾರ್ಯಕ್ರಮ, ಚಿಂತನೆ, ದೈವಾಸುರ ಸಂಪದ್ವಿಭಾಗ ಯೋಗ ಅಂತ ಪೂಜ್ಯರು ಪ್ರಾರಂಭ ಮಾಡಿ ಬಹಳ ಸುಂದರವಾದಂಥ ಭಗವದ್ಗೀತೆಯ ಶ್ಲೋಕವನ್ನು ನಿಮ್ಮೆಲ್ಲರಿಗೆ ಉಪದೇಶ ಮಾಡಿದ್ದಾರೆ. ಬಹುಶಃ ಮುಳಸಾವಳಗಿಯವರು ನನಗೆ ನೋಡಿರಿ, ಭಾಳ ಸಲ ನಿಮ್ಮೂರಿಗೆ ನಾನು ಬಂದೀನಿ. ನಾನು ಪ್ರಥಮವಾಗಿ ಜ್ಞಾನಯೋಗ ಆಶ್ರಮಕ್ಕೆ ಅವಾಗ ಅವಾಗ ಹೋಗ್ತಿದ್ದೆ. ನಾನು ನಮ್ಮ ಬುರಣಾಪುರದಲ್ಲಿ ಆಶ್ರಮ ಮಾಡಿದಾಗ, ಆಶ್ರಮ ಮಾಡಿದವರು ಬುದ್ಧಿಜೀವಿಯವರೇ ನಂಬಲ್ಲಿ. ಹೋದಾಗ ವಿಚಾರ ಸಾಗರದ ವಿಷಯವನ್ನು ಏನೋ ಅಲ್ಲಿ ಚಿಂತನೆ ನಡೆದಿತ್ತು. ನಡೆದಾಗ ಆ ಸಂದರ್ಭದಲ್ಲಿ ಒಂದು ವಿಷಯವನ್ನು ಚರ್ಚೆ ಮಾಡುವಾಗ ನನಗೆ ಅಪ್ಪಗಳು ಕೇಳಿದರು ಆ ವಿಷಯದ ಬಗ್ಗೆ. ಕೇಳ್ತಾ ಕೇಳ್ತಾ ಏನಂದರು, ವೇದಾಂತದ ಪರಿಪೂರ್ಣ ಉಪನಿಷತ್ತುಗಳನ್ನು ಚಿಂತನೆ ಮಾಡಬೇಕಾದ್ರೆ ಅಲ್ಲೊಬ್ಬರು ಸ್ವಾಮೀಜಿಯವರು ಕೂತಾರ ನೋಡ್ರಿ, ಅವ್ರಿಗೆ ಕೇಳ್ರಿ ಅಂದ್ರು. ನನಗೆ ನಾನು ಇನ್ನೂ ಇವ್ರನ್ನ ನೋಡಿದ್ದಿಲ್ಲ ಅವಾಗ ಅಮೃತಾನಂದಪ್ಪ. ಅವಾಗ ನಾನು ಹೋಗಿ ನಮಸ್ಕಾರ ಮಾಡಿ ಕೇಳಿದಾಗ ಅವಾಗ ಸಾವಿರಾರು ಮಂದಿ ನಮ್ಮಂಥ ಸನ್ಯಾಸಿಗಳು ಜ್ಞಾನ ಯೋಗಾಶ್ರಮದಲ್ಲಿ ಇದ್ದರು. ಅದರ ಪರಮ ಪೂಜ್ಯ ಶ್ರೀಗಳವರು, ನಡೆದಾಡುವ ದೇವರು, ಮಾತನಾಡುವ ದೇವರು, ಸದ್ಗುರು ಅಪ್ಪಂಗಳವರು ಜ್ಞಾನವನ್ನು ಯಾರ ಸಂಪೂರ್ಣವಾಗಿ ಬಿಡಿಸ್ತಾರ ಅಂದ್ರೆ ಅದು ಅಮೃತಾನಂದ ಅಪ್ಪಂಗಳರಲ್ಲಿ ಶಕ್ತಿ ಅದ ಅಂತ ಅವತ್ತ ಗುರುತಿಸಿದರು. ಇವತ್ತ ಒಬ್ರೊಬ್ಬರಿಗೆ ಒಂದೊಂದು ಶಕ್ತಿಯನ್ನ ಅಪ್ಪಗಳು ಕೊಟ್ಟಿದ್ದಾರೆ. ಆದ್ರೆ ಜ್ಞಾನ ಶಕ್ತಿಯನ್ನ ಅವರು ಯಾವಾಗಲೂ ಸೂರ್ಯನ ಕಿರಣಗಳ ಹೆಂಗೆಲ್ಲ ಕಡೆ ಪಸರಿಸ್ತಾವಲ್ಲ, ಎಲ್ಲದರ ಮೇಲೆ ಯಾವ್ಯಾವ ಹೂವಿಗೆ ಯಾವ್ಯಾವ ಶಕ್ತಿಯನ್ನು ಬೇಕಾ ಆ ಶಕ್ತಿಯನ್ನು ಹೆಂಗ ಗಿಡಗಳನ್ನು ಹೀರ್ಕೋತಾವಲ್ಲ, ಹಂಗೆ ಶ್ರೀಗಳ ಸದ್ಗುರು ಅಪ್ಪಂಗಳವರು ಸೂರ್ಯ ಇದ್ದಂಗಿದ್ರು. ಆದ್ರೆ ಆ ಜ್ಞಾನದ ಕಿರಣವನ್ನ ಯಾರಿಗೆ ಕೊಟ್ಟು ಹೋಗಿದಾರ ಅಂದ್ರೆ ಅದು ಅಮೃತಾನಂದ ಅಪ್ಪಂಗಳವರಿಗೆ ಕೊಟ್ಟು ಹೋಗಿದಾರ ಅಂತ ಹೇಳ್ಬೋದು. ನಾನು ಬಹಳ ವರ್ಷದಿಂದ ಯಾವಾಗ ಆಶ್ರಮಕ್ಕೆ ಹೋದಾಗ ಏನಾದ್ರೂ ಒಂದು ಚಿಂತನೆ ಮಾಡ್ಬೇಕಾದ್ರೆ ಅವ್ರ ಜೊತೆಗೆ ಮಾಡ್ರಿ ಅಂತ ಹೇಳ್ತಿದ್ರು. ಅದು ಎಲ್ಲರಿಗೂ ಆಶ್ರಮದವ್ರಿಗೂ ಗೊತ್ತದ ಗೊತ್ತದ. ಅಂತಹ ವಿಷಯವನ್ನ ಇಲ್ಲಿ ಹತ್ತು ಹನ್ನೆರಡು ದಿವಸ ಬಹಳ ಸುಂದರವಾಗಿ ಮುಳಸಾವಳಗಿ ಅಂದ್ರೆ ಅದು ಸುಸಂಸ್ಕೃತ ಗ್ರಾಮ, ದಾಸೋಹ ಉಳ್ಳಂತ ಗ್ರಾಮ, ಬಹಳ ವಿಚಾರವಂತರು ಉಳ್ಳಂತ ಗ್ರಾಮ, ಬಹಳಷ್ಟು ತಿಳ್ಕೊಂಡವ್ರು ಇದ್ದೀರಿ ನೀವೆಲ್ಲರೂ. ಇಲ್ಲೆಲ್ಲ ದೈವಾಸುರ ಸಂಪದ್ ವಿಭಾಗ ಯೋಗ ಅಂತ ಹೇಳಿದ್ರು. ಒಂದಿಷ್ಟು ದೈವಿ ಗುಣ, ಒಂದಿಷ್ಟು ಆಸುರಿ ಗುಣ. ಆಸುರಿ ಗುಣ ಏನನ್ನ ಮಾಡ್ತದ ಅಂದ್ರೆ ಇದೀಗ ನಮ್ಮ ಸ್ವಾಮಿಗಳು ಹೇಳಿದಂಗೆ ಒಂದಿಷ್ಟು ಹೊಟ್ಟಿ ಕಿಚ್ಚಿ, ಮಾತ್ಸರ್ಯ, ಒಂದಿಷ್ಟು ದ್ವೇಷ, ಒಂದಿಷ್ಟು ಕೋಪ, ಇವೆಲ್ಲ ಏನದಾವ ಅಂದ್ರೆ ಆಸುರಿ ಗುಣ ಅದಾವ. ಆಸುರಿ ಅಂದ್ರೆ ನಿಮಗ್ ಗೊತ್ತು ಇರ್ಬೇಕು, ರಾಕ್ಷಸ ಗುಣ ಅಂತ. ಆಸುರಿ ಗುಣ ಅಂದ್ರೆ ರಾಕ್ಷಸ ಗುಣ. ರಾಕ್ಷಸ ಗುಣ ಏನ್ ಮಾಡ್ತಾವ ಅಂತ ಕೇಳಿದ್ರೆ ರಾಕ್ಷಸದ ವೃತ್ತಿಯನ್ನ ಸದಾವ ಕಾಲ ಕೆಟ್ಟ ಕೆಲಸವನ್ನ ಮಾಡ್ಲಿಕ್ಕೆ ಹಸ್ತದ. ಇನ್ನು ದೈವಿ ಗುಣಗಳದಾವ, ದೈವಾಸುರ ದಯಾ, ಕರುಣೆ, ಕ್ಷಮ, ಇವೆಲ್ಲ ಏನದಾವ, ಇವು ದೈವಿ ಗುಣಗಳದಾವ. ಈ ದೈವಿ ಗುಣಗಳಿಂದ ಪುಣ್ಯ ಪ್ರಾಪ್ತಿ ಆಗ್ತದ, ಆಸುರಿ ಗುಣಗಳಿಂದ ಪಾಪ ಪ್ರಾಪ್ತಿ ಆಗ್ತದ. ಆಸುರಿ ಗುಣಗಳನ್ನ ಬಿಡಿಸುವಂತ ಏಕೈಕ ದೊಡ್ಡ ಒಂದು ಯೂನಿವರ್ಸಿಟಿ ಅನ್ರಿ, ಒಂದು ಆಸ್ಪತ್ರೆ ಅನ್ರಿ, ಒಂದೊಂದು ರೋಗ ಕಳ್ಯಾಕ ಒಬ್ರೊಬ್ರು ಡಾಕ್ಟರ್ಗಳು ಇರ್ತಾರ ನೋಡ್ರಿ, ಇರ್ತಾರೆ. ಹಂಗೆ ಈ ಆಸುರಿ ಗುಣ ಅನ್ನತಕ್ಕಂಥ ರೋಗ ಕಳೆಯುವಂತ ಏಕೈಕ ಆಸ್ಪತ್ರೆ ಯಾವ್ದರ ಇದ್ರ ಅದು ಪರಮ ಪೂಜ್ಯ ಸದ್ಗುರು ಅಮೃತಾನಂದ ಅಪ್ಪಂಗಳವ್ರು ನಡೆಸಿದಂಥ ಜ್ಞಾನ ಅದಲ್ಲ, ಇದು ಆಸುರಿ ಗುಣಗಳನ್ನ ಕಳೀತದ ಕಳೀತದ. ಕೆಲವೊಂದು ಹಿಂಗಿರ್ತಾವಲ್ಲ, ನೀ ಏನೂ ಮಾಡಬೇಡ, ಸುಮ್ಮ ಹೋಗ್ಬೇಕು, ಸುಮ್ಮ ಹೋಗ್ಬೇಕು. ಸುಮ್ಮ ಹೋದ್ರೂ ಸಾಕ, ಬದಲಾವಣೆ ಆಗ್ತಿರ್ತದ, ಆಗ್ತದೆ. ನೋಡ್ಬೇಕಾರ ನದಿ ಹರ್ಕೋತ್ ಬರಾಕ್ ಸುಮ್ನೆ ಹರ್ಕೋತ್ ಬರ್ತದ, ಹರಿಬೇಕು ಹರಿಬೇಕಂತ ಹರಿತದ. ಅದಕ್ಕೆ ಗೊತ್ತಿಲ್ಲ ಮುಂದೆ ಹೋಗಿ ಸಮುದ್ರ ಕೂಡ್ತೀನಿ ಅಂತ ಕಲ್ಪನೆ ಇಲ್ಲ. ಹಂಗೆ ಈ ಜ್ಞಾನ ಅನ್ನತಕ್ಕಂಥದ್ದು ಏನದಲ್ಲ, ಸತ್ಸಂಗ ಅನ್ನತಕ್ಕಂಥದ್ದನ್ನ ಏನದಲ್ಲ, ಸುಮ್ಮ ಹೋಗಿ ಕೂಡ್ಬೇಕಂತ ಬಂದಿ ಅಂದ್ರೆ ಸಾಕು, ಅದು ತನ್ನಂಗೆ ಮಾಡ್ಕೊಳ್ಳುವಂಥ ಶಕ್ತಿ ಅದಕ್ಕೆ ಇರ್ತದೆ. ಅದಕ್ಕೆ ಹೇಳ್ತಾರೆ, ಭ್ರಮರ ನ್ಯಾಯ ಕೀಟದಂತಾಯಿತ್ತು ನೋಡ ಎನ್ನ ಗುರುವಿನ ಪರಿ ಪರಿ. ಗುರು ಏನು ಮಾಡ್ತಾನ, ಜ್ಞಾನ ಏನು ಮಾಡ್ತದ ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರ್ಬೇಕವ್ವ. ನಿಮ್ಮ ಮನೆ ಒಳದಾಗ ಕುಡ್ಡಿ ಮನೆ ಕಟ್ತದಾರ ನೋಡು, ಬಂಗಿ ಮನೆ ಕಟ್ತಲ್ಲ, ಮಣ್ಣಿನ ಮನೆ ಕಟ್ತದ ನೋಡ್ರಿ, ಮಣ್ಣಿನ. ಆ ಮ ಈಗ ಯಾರ ಮನ್ಯಾಗ ಕಟ್ಟಂಗಿಲ್ಲ, ಯಾಕೆ ಆರ್ ಸಿ ಸಿ ಮನಿ ಬಂದವ. ಅವಾಗೆಲ್ಲ ಕಟ್ಗಿ ಮನಿ ಇರ್ತಿದ್ದು, ಮನಿ ಕಟ್ತಿದ್ದು. ಆ ಮನಿ ಕಟ್ಟಿದ ಮ್ಯಾಲ ಅದು ಏನ್ ಮಾಡ್ತದ ಅಂತ ಕೇಳಿದ್ರೆ ಒಂದ್ ಹಸುರ್ ಹುಳ ಇರ್ತದೇವ ಅದ್ರಾಗ. ಹಸೂರ್ ಹುಳ ತಂದು ಅದ್ರಾಗ ಇಡ್ತದ. ಅದ್ರಾಗ ಇಟ್ಟು ಭಾಳ ದಿನ ಸುತ್ತ ಹಾಕಂಗಿಲ್ಲ ಅದು. ಹೆಂಗ ಅಮೃತಾನಂದ್ರ ಹತ್ತು ಹನ್ನೆರಡು ದಿವಸ ನಿಮ್ಮನ್ನು ಸುತ್ತ ಹಾಕಿದ್ರಲ್ಲ, ಹಂಗೊಂದು ಹತ್ತು ಹದಿನೈದು ದಿವಸ ಹಿಂಗೊಂದು ನಾದವನ್ನ ಮಾಡ್ತದ. ಸಾಮಾನ್ಯ ಕೀಡಿ ಯಾವ ಗಿಡದಾಗ ಬೆಳೆದಿರ್ತದೋ, ಎಲ್ಲಿ ಬೆಳೆದಿರ್ತದೋ, ಎದಕ್ ಹತ್ಕೊಂಡಿರ್ತದೋ ಗೊತ್ತಿಲ್ಲ, ಅಂತ ಕೀಡಿಯನ್ನು ತಂದು ಒಂದಿಷ್ಟು ಮಣ್ಣಿನ ಮನೆ ಕಟ್ಟಿ ಆ ಮಣ್ಣಿನ ಮನೆಗಿಟ್ಟು ಒಂದು ಹತ್ತು ಹನ್ನೆರಡು ದಿವಸ ರಾಗವನ್ನ ಮಾಡ್ತದ, ಸಂಕಲ್ಪವನ್ನ ಮಾಡ್ತದ. ಏನಂತ, ಇದು ನನ್ನಂಗೆ ಆಗಿ ಬರ್ಲಿ ಅಂತ ಸಂಕಲ್ಪ ಮಾಡ್ತದ. ಹನ್ನೆರಡು ದಿವಸದಾಗ ಅದು ತನ್ನಂಗೆ ಮಾಡಿಕೊಂಡು ಬಿಡ್ತದ ಒಂದು ಕೀಡಿ, ಒಂದು ಭ್ರಮರ ಭ್ರಮರ. ಹಂಗ ನಿಮ್ಮನ್ನೆಲ್ಲ ಹನ್ನೆರಡು ದಿವಸ ಜ್ಞಾನವನ್ನ ಪ್ರಸಾರವನ್ನ ಮಾಡಿದಾರೆ, ನಿಮ್ಮೆಲ್ಲರ ಮನಸ್ಸಿಗೆ ಜ್ಞಾನವನ್ನು ಉಪದೇಶ ಮಾಡಿದಾರೆ. ಹನ್ನೆರಡು ದಿವಸ ಮಾಡಿದಂತ ಈ ಕಾರ್ಯ ನಿಮ್ಮ ಬದುಕಿನಲ್ಲಿ ಹನ್ನೆರಡು ವರ್ಷ ಸತತವಾಗಿ ಉಳಿಯುವಂತ ಶಕ್ತಿ ಪೂಜ್ಯ ಶ್ರೀಗಳವರು ಮಾಡಿದಾರ. ಅಂದಾಗ ನಮ್ಮ ಬದುಕಿನಲ್ಲಿ ಜೀವನದಾಗ ದ್ವೇಷದಿಂದ ಸಮಾಧಾನ ಇಲ್ಲ, ಮತ್ಯಾವುದರಿಂದ ಸಮಾಧಾನ ನಮಗೆ ಸಿಗಂಗಿಲ್ಲ, ಜ್ಞಾನದಂತ ಸಮಾಧಾನ ಮತ್ತೊಂದು ಸಿಗಂಗಿಲ್ಲ. ನಿಮಗೆಲ್ಲ ಗೊತ್ತಿರ್ಬೇಕು, ಅಪ್ಪಗಳು ಅವಾಗ ಅವಾಗ ನಿಮ್ಮ ಊರಿಗೆ ಬಂದಾಗ ಈ ಕತಿ ಹೇಳಿದ್ರೆ ಹೇಳಿರ್ಬೇಕು. ಯಾವನೋ ಒಬ್ಬ ತಪಸ್ಸು ಕೂತಿದ್ದ, ಭಾಳ ದಿನ ತಪಸ್ಸು ಮಾಡಿದ್ದ. ಅಣ್ಣ ತಮ್ಮರಿಗೆ ಜಗಳ ಬಂದಿತ್ತು. ಜಗಳ ಬಂದು ಮನಿ ಬಿಟ್ಟು ತಪಸ್ಸಿಗೆ ಕೂತಿದ್ದ. ಶಿವ ಸಾಕ್ಷಾತ್ಕಾರ ಆದ. ಸಾಕ್ಷಾತ್ಕಾರ ಆದ ಕೂಡಲೇ ಏನಂದ, ನಿನ್ನ ತಪಸ್ಸು ಬಹಳ ಫಲಿಸ್ಯದ, ಏನ್ ಬೇಕು ಕೇಳು ಅಂದ. ಅವ ಏನ್ ಕೇಳ್ಬೇಕು? ಒಂದಿಷ್ಟು ಜ್ಞಾನ ಕೇಳಬೇಕಾಗಿತ್ತು, ಒಂದಿಷ್ಟು ಸಮಾಧಾನ ಕೇಳಬೇಕಾಗಿತ್ತು, ಏನೇನಾರ ಕೇಳಬೇಕಾಗಿತ್ತು. ಅವ ಏನ್ ಕೇಳ್ದ ಅಂತ ಕೇಳಿದ್ರೆ, ಅವ ಬಾಜುಕಿನ ಅವ್ರ ತಮ್ಮನು ಬಂದು ಕೂತಿದ್ದ, ಅಣ್ಣನು ಕೂತಿದ್ದ. ಅವ ಒಂದು ಮಾತು ಕೇಳ್ದ, ಏನಂದ್ರ, ಏನಿಲ್ಲ, ನಾ ಏನ್ ಕೇಳ್ತೀನಿ ಅದು ಎರಡು ಪಟ್ಟ ಆಗ್ಬೇಕು ಅಂದ.
ನಾ ಏನು ಕೇಳ್ತೀನಿ ಅದ್ರ ಎರಡು ಪಟ್ಟು ಸಿಗಬೇಕು ಅಂದ. ಅದು ಯಾರಿಗೆ ಏನ್ ಕೇಳ್ದ, ನನಗೆ ಒಂದು ಸಿಗಬೇಕು, ಬಾಜುಕಿನವ್ರಿಗೆ ಎರಡು ಸಿಗಬೇಕು ಅಂದ. ನನಗೆ ಒಂದಾಗ್ಲಿ ಅಂದ್ರೆ ಅವ್ರಿಗೆ ಎರಡು ಆಗಬೇಕು ಅಂದ. ಅವ ಅಂದ, ನೀನು ನೀ ಕೇಳ, ಅವನ್ ನೀ ಯಾಕೆ ಕೇಳ್ತಿ ಅಂದ. ಇಲ್ಲ, ಏನೇ ಕೇಳಿ, ನಾ ಒಂದ್ ರೂಪಾಯಿ ಬರ್ಲಿ ಅಂದ್ರೆ ಅವನಿಗೆ ನಾಲ್ಕು ರೂಪಾಯಿ ಬ ಎರಡು ರೂಪಾಯಿ ಬರ್ಬೇಕು, ನಾ ಹತ್ತು ರೂಪಾಯಿ ಬರ್ಲಿ ಅಂದ್ರೆ ಅವನಿಗೆ ಇಪ್ಪತ್ತು ರೂಪಾಯಿ ಬರ್ಬೇಕು, ಅಂತ ವರ ಕೊಡು ಅಂದ. ಆಯ್ತು ಅಂದ ಪರಮಾತ್ಮ ತಥಾಸ್ತು ಅಂದ. ಕೇಳು ಏನ ನೀ ಅಂದಿದ್ದು ಕೊಡ್ತೀನಿ. ಅವಾಗ ಏನ್ ಕೇಳ್ಬೇಕ್ರಿ, ನಂದು ಒಂದು ಕೈ, ಒಂದು ಕಣ್ಣ, ಒಂದು ಕಾಲು ಹೋಗ್ಲಿ ಅಂದ. ಎದುರಿನ ಒಂದ್ ಎಸ್ ಹೋದ್ರಿ, ಆ ಅವನ್ ಹೊಸು ಹೋದ್ರಿ. ಇದು ಅವನ ಕತಿ ಹೇಳಾಕತ್ತಿಲ್ಲ. ಏನು ಅಂತ ಕೇಳಿದ್ರೆ, ತಪಸ್ಸು ಇದ್ರೂ ಮಾತ್ರ ಮಾಡಿದ್ರ ರಾಗದ್ವೇಷಗಳು ಹೋಗ್ತಾವಂತಲ್ಲ, ಅದ್ರ ಒಳಗ ಜ್ಞಾನ ಇತ್ತಂದ್ರ ಮಾತ್ರ ರಾಗದ್ವೇಷಗಳು ಹೋಗ್ತಾವ. ಅದಕ್ಕೆ ನಿಜಗುಂಡ್ರು ಹೇಳಿದ್ರಲ್ಲ, ಕೋಪ ಒಡಗದ ತಪವನೇತಕ್ಕೆ ಅಂತ ಹೇಳಿದ್ರು. ಮನುಷ್ಯನಿಗೆ ಏನೇ ಇದ್ರು ರಾಗದ್ವೇಷದಿಂದ ದೂರ ಇರಬೇಕು, ಎಲ್ಲರೂ ನನ್ನವರು ಅಂತ ಪ್ರೇಮದ ದೃಷ್ಟಿ ಒಂದು ಸಲ ಹರಿಸಿ ಬಿಡ್ಬೇಕು. ಅಂಥವ್ರು ಪರಮ ಪೂಜ್ಯ ಅಮೃತಾನಂದ ಅಪ್ಪಂಗಳವರು ಅಪ್ಪಗಳ ದೇಹ ಬಿಡುವ ತನ ಸೇವಾ ಮಾಡಿದ್ರು. ಯಾವಾಗ್ಲೂ ನೋಡ್ಬೇಕು, ಎಲ್ಲಾರ ಒಂದು ಪ್ರವಚನ ಕಾರ್ಯಕ್ರಮ ಆಶ್ರಮದಾಗ ಮಾಡ್ಲಿ, ಬ್ಯಾರೆ ಕಡೆ ಮಾಡ್ಲಿ, ಒಂದಿಷ್ಟು ಸತ್ಸಂಗ ಒಂದು ತಿಂಗಳು ಮಾಡ್ಬೇಕ್ರಿ ಅಂತ ಆ ಊರನವ್ರು ಬಂದ್ರಂದ್ರ ಆ ಬಾಲ್ಗೋದಾಗ ಕೂತಾರ ನೋಡ್, ಅವ್ರಿಗೆ ಕರ್ಸ್ರಿ ಅಂತಿದ್ರು ಅವ್ರು. ಉಳ ಸ್ವಾಮಿಗಳು ಎಲ್ಲರೂ ನಿಂತಿರ್ತೀರ, ಅವ್ರಿಗೆ ಕರ್ಸ್ರಿ ಅಂತ. ಅವ್ರು ಬಂದ ಮೇಲೆ ಎಲ್ಲಿ ಪ್ರವಚನ ನಡಿಬೇಕು ಅನ್ನತಕ್ಕಂಥದ್ದು, ಯಾವ ರೀತಿ ನಡಿಬೇಕು ಅನ್ನತಕ್ಕಂಥದ್ದನ್ನ ಮಾರ್ಗದರ್ಶನ ಹಾಕಿ ಕೊಡುವುದಕ್ಕೆ ಪರಮ ಪೂಜ್ಯ ಸದ್ಗುರು ಅಮೃತಾನಂದ ಪಂಗಳವರನ್ನ ಪೂಜ್ಯರು ಇಟ್ಟಿದ್ದಾರೆ. ಅಂಥವ್ರು ಇಲ್ಲ ಅಂತ ಅನ್ಬೇಡ್ರಿ. ನಮಗೂ ಭಾಳ ದಿವಸ ನೋವು ಅನಿಸಿತ್ತು, ದುಃಖ ಅನಿಸಿತ್ತು, ಅವ್ರು ನೆನೆಸ್ಕೊಂಡ್ರೆ ಭಾಳ ಕಷ್ಟ ಅನಿಸ್ತಿತ್ತು. ಆದ್ರೆ ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ, ಏನಂತ, ನಾ ಹೋದಿನಿ ಅಂತ ಅನ್ಬೇಡ್ರು, ಎಲ್ಲಿ ಓಂ ನಮಃ ಶಿವಾಯ ನಡೀತದ ಅಲ್ಲಿ ಸದಾವಕಾಲ ಇರ್ತೀನಿ ಅಂತ ಆಗಿನ ಕಾಲಕ್ಕೆ ಸಿದ್ಧಾರೂಢ ಅಪ್ಪನವ್ರು ಹೇಳಿದ್ರಂತ. ಹಂಗ ಬುದ್ಧಿಜೀವಿಯವ್ರು ನಮ್ಗೆ ಏನ್ ಹೇಳಿ ಹೋದ್ರು ಅಂತ ಕೇಳಿದ್ರೆ, ನಾ ಹೋಗಿನಿ ಅಂತ ಅನ್ಬೇಡ್ರಿ, ಎಲ್ಲಿ ಜ್ಞಾನ ನಡೀತದ ಅಲ್ಲಿ ಸದಾವಕಾಲ ನಾನು ಇರ್ತೀನಿ ಅಂತ ಅಪ್ಪಗಳವರ ಆಶೀರ್ವಾದವನ್ನು ಮಾಡಿದಾರ. ಅಂತ ಸದ್ಗುರುಗಳ ವಾಣಿಯನ್ನ ನೀವೆಲ್ಲರೂ ಹನ್ನೆರಡು ದಿವಸ ಪರ್ಯಂತರವಾಗಿ ಕೇಳಿರಿ. ಇನ್ನ ನಮ್ಮ ಮಹಾರಾಜರು ಅವರು ಬಹಳಷ್ಟು ಸೇವಾ ಮಾಡಿದಾರ. ಇನ್ನು ಸ್ವಾಮಿಗಳು ನೋಡ್ಬೇಕು, ಭಾಳ ಗಿಡ್ಡ ಅದಾರ, ಗಿಡ್ರು ಭಾಳ ಶಾಣಿ ಅಂತ ಹೇಳ್ತಾರ. ಇಟ್ಟೋತನ ಮಾತಾಡಿದ್ರಲ್ಲ, ಭಾಳ ಶಾಣ್ಯರವರು. ಇದು ಬಹುಶಃ ಮೂರನೇ ಕಾರ್ಯಕ್ರಮ. ಅವರೆಲ್ಲಾ ಕಡೆ ಸತ್ಸಂಗದ ವ್ಯವಸ್ಥೆಯನ್ನು ಮಾಡ್ತಾರ. ಬಹಳ ಚಟುವಟಿಕೆ ಎಲ್ಲಾ ಕಡೆ ನೋಡ್ತಿರ್ತೀನಿ ಕಾರ್ಯಕ್ರಮದ, ಪಟ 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 ಓಡಾಡಿ ಯಾವ ಟೈಮಕ್ಕೆ ಏನ್ ಕೆಲಸ ಮಾಡ್ಬೇಕು ಅವ್ರು ಮಾಡ್ತಾರ. ಅಂತ ಪೂಜ್ಯರ ಪ್ರೀತಿ ಕರುಣೆಯನ್ನು ಅವರು ಪಡೆದಿದಾರಲ್ಲ, ಅದು ಬಹಳ ದೊಡ್ಡ ಶಕ್ತಿ ಅದ. ಅಂಥ ಕರುಣೆ ಪ್ರೀತಿ ಸದಾವಕಾಲ ಸಿದ್ದೇಶ್ವರ ಶ್ರೀಗಳ ಅಪ್ಪಂಗಳವರು. ಭಾಳ ಮಂದಿ ಅಂತಾರ, ಮಹಾತ್ಮರು ಮುಕ್ತರ್ರಿ, ಅವ್ರ್ಯಾಕೆ ಹುಟ್ಟಿ ಬರ್ತಾರ, ಅದ್ಯಾಕೆ ನಿಮಗೆ ವೇದಾಂತಿಗಳ ತಲೆಯಾಗ ಅಂತಾರ. ಆದ್ರೆ ಒಂದು ಮಾತು ತಲೆಗಿಟ್ಕೋರಿ, ಜ್ಞಾನಿಗಳು ಹುಟ್ಟ್ಯಾರ ಅಂತ ನಾ ಹೇಳಂಗಿಲ್ಲ. ಅವ್ರ ಅವರಲ್ಲಿರ್ತಕ್ಕಂಥ ಏನದು ಬೆಳಕು ಇರ್ತದಲ್ಲ, ದೀಪ ಎಣ್ಣೆ ಆರಿರ್ತದ, ಒಂದು ದೀಪದಾಗ ಎಣ್ಣೆ ಇರ್ತದ. ಎಣ್ಣೆ ಆರಿದ ಆರಾಕ ಮಂದಿ ದೀಪ ಇನ್ನೊಂದು ದೀಪಕ್ಕೆ ಹಚ್ಚಿ ಅದು ಆರ್ತದಲ್ಲ, ಆ ಶಕ್ತಿ ಪೂಜ್ಯ ಶ್ರೀಗಳವರು ಮಾಡಿ ಹೋಗಿದಾರ. ಅಂಥ ಶಕ್ತಿಯನ್ನು ನೀವು ಪಡ್ಕೊಂಡಂತ ಮುಳಸಾವಳಗಿ ಸದ್ಭಕ್ತರ ಬಹಳ ಧನ್ಯವಂತರು. ಅದ್ರಾಗ ನಮ್ಮ ಅವ್ವಗಳ ಸಂಖ್ಯೆ ಬಹಳ ಬಂದದ. ಅಪ್ಪಗಳಿಗೆ ಅಂದೆ, ನಮ್ಮ ಸಂಖ್ಯೆ ಭಾಳ ಕಾಣಕತ್ತದ್ರಿಪ್ಪ ಅಂದೆ. ಅವ್ರಂದ್ರು ನಮ್ಮ ಮಂದಿನೂ ಬಂದಾರ್ರಿ, ಅಲ್ಲೆಲ್ಲೆಲ್ಲ ಸ್ವಲ್ಪ ದೂರ ದೂರ ಕೂತಾರ, ನಿಮ್ಮ ಮಂದಿ ಕೂಡ್ಲಕ್ ಜಾಗ ಕೊಟ್ಟ ಆ ಕಡೆ ಅವ್ರು ಕುಂತಾರ ಅಂತ. ಅದಕ್ಕೆ ಹೆಣ್ಣು ಮಕ್ಕಳು ಹೆಂಗ ಅಂತ ಕೇಳಿದ್ರೆ ಮಾತೃಶಕ್ತಿ ಇರ್ತದ. ತಾಯಿ ಬಲ್ಲಿ ನೋಡ್ಬೇಕು. ಈಗ ಅವು ಹೆಣ್ಣು ಹುಡುಗರು ಸಣ್ಣ ಇದ್ದಾಗ ಗಂಡು ಹುಡುಗರು ಹುಟ್ಟಿರ್ತಾವ, ಹೆಣ್ಣು ಹುಡುಗರು ಹುಟ್ಟಿರ್ತಾವ. ನಮ್ಮ ಅವ್ವಗಳು ಯಾವ್ದಾರ ಒಂದು ಜಾತ್ರೆಗೆ ಹೋಗಿ ಒಂದೆರಡು ಗೊಂಬೆ ತಂದಿರ್ತಾರ, ಒಂದೆರಡು ಟ್ಯಾಕ್ಟರ್ ಡ್ಯಾಂಪರ್ ಆಟ ಆಡೋ ಸಾಮಾನು ತಂದಿರ್ತಾರ ನೋಡ್ರಿ. ಆ ತಂದ್ ಕೂಡ್ಲೆ ಹೆಣ್ಣು ಹುಡುಗಿನೂ ಕೂಡಿಸ್ರಿ, ಗಂಡು ಹುಡುಗನೂ ಕೂಡಿಸ್ರಿ. ಹೆಣ್ಣು ಹುಡುಗಿ ಯಾವ್ದು ಆಯ್ಕೆ ಮಾಡ್ಕೋತದ್ರಿ ಅದ್ರಂದು? ಹ್ಞೂ, ಗೊಂಬೆ ಆಯ್ಕೆ ಮಾಡ್ಕೋತದ. ಗಂಡು ಹುಡುಗ್ರಿ ಆ ಟ್ಯಾಕ್ಟರ ಡಂಪರ್ ಆಯ್ಕೆ ಮಾಡ್ಕೋತದ. ಅದನ್ನು ತಗೊಂಡು ಸಾಣದ ಏನೂ ತಿಳಿಯಂಗಿಲ್ಲ, ಆ ಗೊಂಬೆ ತಗೊಂಡು ತೊಡಿ ಮೇಲೆ ಹಾಕೊಂಡು ಚಪ್ಪರ್ಸ್ಕೋತ ಕೂತ್ ಬಿಡ್ತದ. ಇದ್ರ ಅರ್ಥ ಏನ್ರಿ ಅಂತ ಕೇಳಿದ್ರೆ, ಹುಟ್ಟಿದ ಕೂಡಲೇ ಹೆಣ್ಣಿನಲ್ಲಿ ಮಾತೃತ್ವ ಶಕ್ತಿ ಮೊದಲೇ ಅದ ಅಂತ, ಮೊದಲೇ ಅದಂತ. ಅಂಥ ಶಕ್ತಿ ತಾಯಂದಿರು ನೀವೆಲ್ಲರೂ ಇದ್ರಿ. ಮುಳಸಾವಳಗಿ ಹೆಣ್ಮಕ್ಳಂತ ಕೇಳಿದ್ರೆ ದಾಸೋಹದಲ್ಲಿ ಸೇವೆಯಲ್ಲಿ ಸದಾವಕಾಲ ಮುಂದುವರೆದರು. ಈ ಎರಡೂ ಕಾರ್ಯಕ್ರಮಕ್ಕೆ ಈ ಪೂಜ್ಯರು ನಮ್ಮ ಸ್ವಾಮಿಗಳು ಸದಾವಕಾಲ ಸೇವೆಯನ್ನು ಮಾಡಿದಾರ. ಅಂಥ ಸೇವಾ ಅವಕಾಶ ನಿಮಗೂ ಸಿಕ್ಕದ. ಸದಾವಕಾಲ ಸದ್ಗುರುಗಳ ಮೇಲೆ ಇದೇ ಪ್ರೀತಿ ವಿಶ್ವಾಸವನ್ನು ನೀವು ಇಡ್ರಿ ಅಂಥೇಳಿ ನನ್ನ ನಾಲ್ಕು ಮಾತುಗಳು ಸದ್ಗುರು ಪಾದಕ್ಕೆ ಅರ್ಪಿಸಿ ಮುಕ್ತಾಯ ಮಾಡ್ತೇನೆ.